ಏನಂದ್ರೆ?
ಹ್ಞೂ
ಹ್ಮ್. ಹ್ಮ್.
ಹ್ಞೂ
ಹ್ಮ್.
ಸರಿ, ಲೈಟ್ ಆಫ್ ಮಾಡಿ ಮಲ್ಕೋ.
ಆ, ಏನಂದ್ರೆ?
ಏನು?
ಬರೋ ತಿಂಗ್ಳು ನನ್ ಫ್ರೆಂಡು ಶ್ರೀದೇವಿ ಮದುವೆ ಇದೆ ರೀ. ನನಗೆ ಆ ಮದುವೆಗ್ ಹೋಗ್ಬೇಕಂತ ಆಸೆ ಆಗಿದೆ ರೀ. ಆದ್ರೆ ನನ್ ಕತ್ತಲ್ ಹಾಕೊಳಕ್ ಒಂದ್ ಚೈನ್ ಕೂಡ ಇಲ್ಲ ರೀ.
ಸರಿ, ಅದಕ್ಕೆ ನಾನೇನು ಮಾಡಬೇಕು?
ನನಗೊಂದ್ ಗೋಲ್ಡ್ ಚೈನ್ ತೆಗ್ಸಿ ಕೊಡ್ರಿ.
ಏನದು, ಗೋಲ್ಡ್ ಚೈನ್ ಕೊಡಿಸ್ಬೇಕಾ? ಆಲ್ರೆಡಿ ನಾನು ಒಂದು ಬಿಸ್ನೆಸ್ ಮಾಡಿ ಲಾಸ್ ಆಗಿ ಒಂದು ಕಂಪ್ನಿಗೆ ತಿಂಗಳ ಸಂಬಳಕ್ಕೆ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ. ನನಗೆ ತಿಂಗಳ ಇಪ್ಪತ್ತೈದು ಸಾವಿರ ಸಂಬಳ ಮಾತ್ರ ಸಿಗೋದು. ಅದನ್ನಿಟ್ಕೊಂಡೇ ನಮ್ಮ ಫ್ಯಾಮಿಲಿನ ರನ್ ಮಾಡ್ತಾ ಇದ್ದೀನಿ. ಇದ್ದಕ್ಕಿದ್ದಂತೆ ಗೋಲ್ಡ್ ಚೈನ್ ಬೇಕಂತ ಕೇಳಿದ್ರೆ ನನ್ನಿಂದ ಹೇಗೆ ಕೊಡ್ಸೋಕ್ಕಾಗುತ್ತೆ ಹೇಳು?
ಇದಕ್ಕೇ ರೀ, ನಾನು ಎಲ್ಲಾದ್ರೂ ಕೆಲ್ಸಕ್ ಹೋದ್ರೆ ನಿಮಿಗ್ ಹೆಲ್ಪ್ ಆಗಿರತ್ತೆ ಅಂತ ಹೇಳಿದ್ದು. ಆದ್ರೆ ನನ್ ಮಾತ್ ಕೇಳ್ಲೇ ಇಲ್ಲ ನೀವು.
ಸರಿ, ನೀ ಕೆಲ್ಸಕ್ಕೆ ಹೋಗೋದ್ರಲ್ಲಿ ನನಗೇನೂ ತೊಂದರೆ ಇಲ್ಲ ಬಿಡು. ನೀನು ಜಾಬಿಗೆ ಜಾಯಿನ್ ಮಾಡಿದ ಮೇಲೆ ಅಲ್ಲಿ ಯಾರೋ ಏನೋ ಹೇಳ್ತಾರಂತ ಬಂದು ಕಂಪ್ಲೇಂಟ್ ಮಾಡ್ತೀಯ ನೀನು. ನಿನಗೆ ಅದೆಲ್ಲ ಸೆಟ್ ಆಗಲ್ಲ, ನಿನ್ನಿಂದ ಮ್ಯಾನೇಜ್ ಮಾಡೋಕ್ಕಾಗಲ್ಲ, ತಿಳ್ಕೊ.
ಸರಿ, ಅದೆಲ್ಲ ಬಿಡಿರಿ. ನನಗೊಂದ್ ಗೋಲ್ಡ್ ಚೈನ್ ಮಾತ್ರ ತೆಗ್ಸ್ಕೊಡಿರಿ ಸಾಕು. ನಾನ್ ಆ ಮದ್ವೆಗ್ ಹೋಗಿಲ್ಲಾಂದ್ರೆ ಏನ್ ಅನ್ಕೋತಾಳವ್ಳು? ಅವ್ಳ್ ನಮ್ ಮದ್ವೆಗೆ ಅಪ್ಪ ಅಮ್ಮನ್ನೆಲ್ಲ ಕರ್ಕೊಂಬಂದಿದಾಳೆ. ನಮ್ಮಿಬ್ರನ್ನೂ ಮದುವೆಗೆ ಖಂಡಿತ ಬರ್ಬೇಕು ಅಂದಿದಾಳೆ.
ನನ್ನ ಬಿಡು, ನೀನು ಬೇಕಾದ್ರೆ ಹೋಗು. ಆಫೀಸಲ್ಲಿ ಲೀವ್ ಕೊಡಲ್ಲ ಮ್ಯಾನೇಜರು.
ಆಯ್ತು ರೀ, ನೀವ್ ನಿಮ್ ಕೆಲ್ಸನ್ ನೋಡ್ಕೊಳಿ. ಅಟ್ಲೀಸ್ಟ್ ನಾನಾದ್ರೂ ಹೋಗ್ಬರ್ತೀನಿ. ಆದ್ರೆ ನನ್ನಿಂದ ಬರೀ ಕುತ್ತಿಗೆ ಒಟ್ಟಿಗೆ ಮದುವೆಗೆಲ್ಲ ಹೋಗಕ್ಕಾಗಲ್ಲ ರೀ. ನನಗೇನಾದ್ರೂ ಮಾಡಿ ಒಂದೇ ಒಂದ್ ಗೋಲ್ಡ್ ಚೈನ್ ಮಾತ್ರ ತೆಗ್ಸ್ಕೊಟ್ಬಿಡ್ರಿ.
ಏಯ್, ನೀನು ಸ್ವಲ್ಪ ಅರ್ಥ ಮಾಡ್ಕೋ. ಮತ್ತೆ ಮತ್ತೆ ಅದೇ ಕೇಳದೆ ಸುಮ್ಮನೆ ಮಲ್ಕೋ. ನನಗೆ ನಿದ್ದೆ ಬರ್ತಾ ಇದೆ. ಮಲ್ಕೊಳೋವಾಗ ಈ ಥರ ಎಲ್ಲ ಟಾರ್ಚರ್ ಮಾಡಬಾರ್ದು. ಲೈಟ್ ಆಫ್ ಮಾಡು.
ಛೇ! ಈ ಮನುಷ್ಯನ ಮದ್ವೆ ಮಾಡ್ಕೊಂಡಿದ್ದು ದೊಡ್ಡ ತಪ್ಪಾಗೋಯ್ತು. ನನ್ನ ಮದ್ವೆ ಮಾಡ್ಕೊಳಕ್ಕೆ ಎಷ್ಟು ಜನ ಲೈನಲ್ಲಿ ನಿಂತಿದ್ರು. ಗೌರ್ಮೆಂಟ್ ಆಫೀಸರು, I ಟಿನಲ್ಲಿ ಕೆಲಸ ಮಾಡೋರು, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಎಲ್ಲ ಬಂದು ನನ್ನ ಅಮ್ಮನ ಹತ್ರ ಸಂಬಂಧ ಕೇಳಿದ್ರು. ಆದ್ರೆ ಅವ್ರೆಲ್ರೂನು ಬೇಡ ಅಂದ್ಬಿಟ್ಟು ಹೋಗಿ ಹೋಗಿ ಈ ಮನುಷ್ಯನಿಗೆ ನನ್ನ ಮದುವೆ ಮಾಡ್ಕೊಟ್ಬಿಟ್ರು. ಛೇ! ಈ ಮನುಷ್ಯನಿಗೆ ನನ್ ಮೇಲೆ ಚೂರು ಪ್ರೀತಿನೇ ಇಲ್ಲ. ಮದ್ವೆಗ್ ಹೋಗ್ಬೇಕು, ಒಂದ್ ಚೈನ್ ತೆಗ್ಸ್ಕೊಡಿ ಅಂದ್ರೆ ಇಷ್ಟು ಯೋಚನೆ ಮಾಡ್ತಾ ಇದಾರೆ. ಅಯ್ಯೋ ದೇವ್ರೇ, ಈ ಮನುಷ್ಯನ ಮದುವೆ ಮಾಡ್ಕೊಂಡು ನಾನ್ ದೊಡ್ಡ ತಪ್ಪು ಮಾಡ್ಬಿಟ್ನಲ್ಲ. ಏನಂದ್ರೆ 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 ಟೀ ತಗೊಂಬಂದಿದೀನಿ, ಎದ್ದು ಕುಡೀರಿ. ಹ್ಮ್.
ಕೊಡು.
ಏನಂದ್ರೆ ತಗೊಳ್ಳಿ ಟವಲು, ಸ್ವಲ್ಪ ಬೇಗ ಸ್ನಾನ ಮಾಡ್ಕೊಂಬನ್ನಿ. ಅಷ್ಟ್ರಲ್ಲಿ ಟಿಫಿನ್ ರೆಡಿ ಮಾಡಿಡ್ತೀನಿ ನಾನು. ಹ್ಮ್.
ಧನಲಕ್ಷ್ಮಿ, ಟಿಫಿನ್ ತಗೊಂಬ ಅಮ್ಮ, ಆಫೀಸ್ಗೆ ಟೈಮ್ ಆಯಿತು.
ಆ ಏನ್ ಹೇಳಿ? ಆ ಇಲ್ಲಿ ಬರ್ತೀನ್ರಿ.
ಹಾಂ.
ತಗೊಳ್ಳಿ.
ಅ, ಏನ್ರಿ ಎದ್ಬಿಟ್ರಿ?
ಟೈಮ್ ಆಯಿತು,
ಅಲ್ರಿ, ತಿಂದ್ ಹೋಗ್ರಿ. ಹ್ಮ್.
ನಾನು ಆಫೀಸ್ಗೆ ಹೋಗಿ ಬರ್ತೀನಿ. ನೀನು ಡೋರ್ ಲಾಕ್ ಮಾಡಿಕೊಂಡು ಹುಷಾರಾಗಿರು.
ಆ, ಆಯ್ತು ರೀ.
ಬಾಯ್.
ಹ್ಮ್, ಬಾಯ್. ಛೇ, ನಾನ್ ಏನ್ ಹೇಳಿದ್ರೂ ಇವ್ರು ಅರ್ಥನೇ ಮಾಡ್ಕೊಳಲ್ಲ. ಫ್ರೆಂಡ್ ಮದುವೆಗೆ ಒಂದ್ ಒಡವೆನೂ ಹಾಕೊಳ್ದೆ ಹೇಗ್ ಹೋಗಕ್ಕಾಗತ್ತೆ? ಅಯ್ಯೋ, ಫ್ರೆಂಡ್ ಮದುವೆಲಿ ಬರೀ ಕತ್ತೊಟ್ಟಿಗೆ ಹೇಗ್ ಹೋಗಿ ನಿಂತ್ಕೊಳ್ಳೋದು? ಏನ್ ಮಾಡೋದು ಅರ್ಥನೇ ಆಗ್ತಾ ಇಲ್ಲ. ಹ್ಮ್. ಹಲೋ, ಆ ಏನೇ ಹೇಳಮ್ಮ.
ಹಲೋ, ಏನಮ್ಮ, ಹೇಗಿದ್ಯಾ? ಅಳಿಯ ಮನೇಲೇ ಇದ್ದಾರಾ?
ಇಲ್ಲಮ್ಮ, ಈಗ್ಲೇ ಅವರು ಆಫೀಸ್ಗೋದ್ರು.
ಹೌದಾ? ಅಳಿಯ ಹೇಗಿದ್ದಾರಮ್ಮ? ಕೆಲ್ಸಕ್ಕೆಲ್ಲ ಸರಿಯಾಗಿ ಹೋಗ್ತಾ ಇದ್ದಾರಲ್ಲ?
ಹ್ಮ್, ನೀವೇ ನಿಮ್ಮ ಅಳಿಯನ್ನ ತಲೆ ಮೇಲಿಟ್ಕೊಂಡ್ ಆಡ್ಬೇಕು. ನನಗೇನು ನಿಮ್ಮ ಅಳಿಯ ಮಾಡೋದು ಚೂರೂನು ಸರಿನೇ ಬರಲ್ಲ ಅಂತಾನೆ ನನಗನ್ನಿಸ್ತಾ ಇದೆಮ್ಮ.
ಏನಾಯ್ತಮ್ಮ, ಒಂಥರ ಮಾತಾಡ್ತಾ ಇದ್ಯಾ?
ಯಾತಕಮ್ಮ, ಹೋಗ್ಲಿ ಬಿಡು.
ನನ್ನ ಹತ್ರ ಯಾವ್ದು ಬಚ್ಚಿಡ್ಬೇಡ, ಹೇಳು.
ಬರೋ ತಿಂಗ್ಳು ನನ್ ಫ್ರೆಂಡು ಮ್ಯಾರೇಜ್ ಒಂದಿದೆ. ಆ ಮದ್ವೆಗ್ ಹೋಗೋಣ ಅಂತ ನೋಡಿದ್ರೆ ನನ್ ಕತ್ತಲ್ ಒಂದ್ ಚೈನ್ ಕೂಡ ಹಾಕೊಳಕ್ಕಿಲ್ಲ. ಏನ್ ಮಾಡೋದು? ನಿಮ್ ಅಳಿಯ ಏನೋ ದೊಡ್ಡದಾಗ್ ಬಿಸ್ನೆಸ್ ಮಾಡ್ತೀನಿ ಅಂದ್ಬಿಟ್ಟು ಇರೋ ಚಿನ್ನನೆಲ್ಲ ತಗೊಂಡೋಗಿ ಬ್ಯಾಂಕಲ್ಲಿ ಅಡ ಇಟ್ಬಿಟ್ರು. ಇವಾಗ್ ಮದ್ವೆಗ್ ನಾನು ಒಂದ್ ಸರ ಕೂಡ ಕತ್ತಲ್ ಹಾಕೊಳ್ದೆ ಹೇಗಮ್ಮ ಹೋಗ್ ನಿಂತ್ಕೊಳ್ಳೋದು?
ಸರಿ ಬಿಡಮ್ಮ, ಏನ್ ಮಾಡೋದು, ಇದೆಲ್ಲ ನಮ್ ಹಣೆ ಬರಹ. ಅವರು ಬಿಸ್ನೆಸ್ಗೋಸ್ಕರ ತಾನೇ ಅಡ ಇಟ್ಟಿದ್ದು. ನೀನ್ ಚಿಂತೆ ಮಾಡ್ಬೇಡಮ್ಮ, ಒಡವೆ ಎಲ್ಲ ಬೇಗನೆ ತಿರುಗಿಸ್ಕೊಟ್ಬಿಡ್ತಾರೆ, ಸರಿನಾ?
ನೀನೂ ಇದ್ಯಲ್ಲಮ್ಮ, ನೀನು ಅವ್ರಿಗೆ ಸಪೋರ್ಟ್ ಮಾಡಿದ್ರೆ ನಾನ್ ಏನಮ್ಮ ಮಾಡೋದು?
ನೋಡು, ಏನೇನೋ ಯೋಚನೆ ಮಾಡ್ಕೊಂಡ್ ತಲೆ ಕೆಡಿಸ್ಕೋಬೇಡ, ಎಲ್ಲ ಒಳ್ಳೇದೇ ಆಗತ್ತೆ. ಸರಿ, ಮಧ್ಯಾಹ್ನ ಲಂಚಿಗೆ ಏನ್ ಮಾಡಕ್ ಹೋಗ್ತೀಯಾ?
ಏನೋ ಒಂದ್ ಮಾಡ್ತೀನಿ ಬಿಡಮ್ಮ. ಸರಿ, ನೀನ್ ಹೇಗಿದ್ಯಾ ಹೇಳು. ಅಪ್ಪನ ಆರೋಗ್ಯ ಇವಾಗ ಹೇಗಿದೆ ಅಂತ ಹೇಳು.
ಎಲ್ರೂ ಚೆನ್ನಾಗಿದ್ದೀವಮ್ಮ. ಆಯ್ತಮ್ಮ, ನಾನು ಮಧ್ಯಾಹ್ನ ಊಟಕ್ಕೆಲ್ಲ ರೆಡಿ ಮಾಡ್ಬೇಕು. ನಾನು ನನ್ ಕೆಲ್ಸನೆಲ್ಲ ಮುಗಿಸ್ಕೊಂಡು ಆಮೇಲೆ ನಿನಗೆ ಫೋನ್ ಮಾಡ್ತೀನಿ.
ಆಯ್ತಮ್ಮ, ಬಾಯ್.
ಬಾಯ್ಮಾ.